ಹುರ್ಗಡ್ಲೆನ ಪುಡಿ ಮಾಡಿಕೊಂಡು ಅದರಿಂದ ಈ ರೀತಿಯಾದ ಒಂದು ಒಳ್ಳೆ ಪಲ್ಯ ಮಾಡ್ಬೋದು ಅಂತ ನನಗೆ ಗೊತ್ತೇ ಇರಲಿಲ್ಲ ನೋಡಿ. ನಮ್ಮ ಕುಸುಮಮ್ಮ ಅಂದರೆ ಶರಣಯ್ಯ ಅವರ ತಾಯಿ ಇದನ್ನು ನನಗೆ ಹೇಳ್ಕೊಟ್ರು. ಆಂಟಿ, ಇದನ್ನು ಹೇಳ್ಕೊಟ್ಟಿದ್ದಕ್ಕೆ ತುಂಬ thank you aunty. Aunty ಸೂಪರಾಗಿದೆ ಆಂಟಿ.
ಹ್ಞೂ. ಹಾಂ, ಏನಿದು ಕಾವ್ಯ?
ಇಲ್ಲ ಆಂಟಿ, ಇದನ್ನು ಓಪನ್ ಮಾಡಿ
ನೀನೇ ಮಾಡು.
ನನ್ನ ಕಡೆಯಿಂದ ಒಂದು ಸಣ್ಣ ಕಿರುಕಾಣಿಕೆ ನಿಮಗೆ ಅಂತ.
ಹಾಂ,
ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಜೊತೆ ಕುಸುಮಮ್ಮ ಇದ್ದಾರೆ. ಕುಸುಮಮ್ಮ ಬಂದು ಕಾಟಗಿ ಹತ್ರ ತಿಮ್ಮಾಪುರ ಅವರು. ನಮಸ್ಕಾರ.
ನಮಸ್ಕಾರ.
ಸೊ ಇವತ್ತು ಏನ್ ಮಾಡ್ತಿದ್ದೀರಮ್ಮ ನೀವು?
ಇದು ಪೂರೆ ಹುರ್ಗಡ್ಲೆ ಹಿಟ್ಟಿನ ಪಲ್ಯ.
ಪಲ್ಯ, ಹುರ್ಗಡ್ಲೆ ಹಿಟ್ಟಿನ ಪಲ್ಯ ಅಂತೆ. ಇದು ನಮ್ಮ ಯಜಮಾನ್ರು ಯಾವಾಗ್ಲೂ ನೆನ್ಸ್ಕೊಂಡು ಮೋಸ್ಟ್ಲಿ ಒಂದ್ 10 ವರ್ಷದ ಹಿಂದೆ ತಿಂದಿದ್ರು ಅನ್ಸುತ್ತೆ ಅಲ್ವಾ?
ಇಲ್ಲ, ಈ ಒಂದು 4-5 ವರ್ಷದಿಂದ ತಿಂದಿರ್ತಾರೆ.
ಸೊ ಅವ್ರ ಕಡೆ ಇದು ಆಂಟಿ ಫೇಮಸ್ ಇದು. ಏನಿದು ಅಂದ್ರೆ ನೀವು ದಿಢೀರ್ನೆ ಯಾವಾಗ ಮಾಡ್ತೀರಾ ಈ ತರ ಅಂದ್ರೆ?
ಯಾವಾಗ ಬೇಕಾದರೂ ಮಾಡ್ಕೋಬೋದು. ಹ್ಞೂ, ಸುಲಭವಾಗಿ.
ಸುಲಭವಾಗಿ ಅಂದ್ರೆ ಕಡಿಮೆ ಇದ್ರಲ್ಲಿ ಮಕ್ಳು ಯಾವಾಗ ಲೇಟಾಗಿ ಎಷ್ಟೊತ್ತಿಗೆ ಬಂದ್ರು ಏನಾದ್ರೂ ದಿಢೀರ್ ಅಂತ ಅಮ್ಮ ಎದ್ದು ಯಾವ ಟೈಮ್ಗೆ ಆದ್ರೂ ಸರಿ ಮಾಡಿ ಕೊಡ್ತಾರೆ.
ಹ್ಞೂ, ಜಲ್ದಿ ಆಗುತ್ತೆ ಮಾಡೋಕೆ. ಹ್ಞೂ,
ಸೊ ಇವಾಗ ನೋಡೋಣ ಆಂಟಿ ಏನ್ ಮಾಡ್ತಿದ್ದಾರೆ ಅಂತ. ಏನೇನ್ ತಗೊಂಡಿದ್ದೀರಾ ಆಂಟಿ?
ಪೂರಿಗೆ ಪಲ್ಯಗೆ ಈರುಳ್ಳಿ ಅಂದರೆ 4-5 ಜನಕ್ಕಂದ್ರೆ ಇಷ್ಟು ಬೇಕು. 5-6 ಈರುಳ್ಳಿ, 5-6 ಈರುಳ್ಳಿ ಬೇಕು.
5-6 ಈರುಳ್ಳಿ.
4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 2 ಇದು ಕರಿಬೇವು, 1 ಟೊಮಟೊ, ಸ್ವಲ್ಪ ಕೊತ್ತಂಬರಿ.
ಕರಿಬೇವು, 1 ಟೊಮೆಟೊ, ಕೊತ್ತಂಬರಿ ಸೊಪ್ಪು.
ಹ್ಞೂ ಹ್ಞೂ.
ಒಗ್ಗರಣೆಗೆ
ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಚೂರು ರುಚಿಗೆ ತಕ್ಕಷ್ಟು ಉಪ್ಪು.
ಅರಿಶಿನದ ಪುಡಿ, ಉಪ್ಪು, ಮತ್ತೆ ಇದು
ಇದು ಹುರ್ಕಡ್ಲೆ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು.
ಮೇನ್ ಇದು ಪುಟಾಣಿ ಹಿಟ್ಟಿನ ಪಲ್ಯ.
ಪುಟಾಣಿ ಹಿಟ್ಟಿಂದು ಪಲ್ಯ.
ಸ್ವಲ್ಪ ಹುಳಿ ಲಾಸ್ಟಲ್ಲಿ ಒಂಚೂರು.
ಹ್ಞೂ, ಹುಳಿ ಹುಳಿ ಒಂಚೂರು. ಹ್ಞೂ ಹ್ಞೂ,
ಸೊ ಇದಿಷ್ಟಿದ್ರೆ ಸಾಕು, ಪುಟಾಣಿ ಹಿಟ್ಟಿನ ಪಲ್ಯ ರೆಡಿ ಆಗತ್ತೆ.
ಸಾಕು.
ಮಾಡೋಣ ಇವಾಗ.
ಹ್ಞೂ, ಹಿಟ್ಟು ಕಲಸಿಟ್ಕೊಳ್ಳೋಣ, ಯಾಕಂದ್ರೆ ನೆಂದರೆ ಚೆನ್ನಾಗಿ ಆಗ್ತಾವೆ ಪೂರಿ. ಹ್ಞೂ, ನೆನಿಬೇಕು ಹಿಟ್ಟು ಒಂಚೂರು.
ನೆನಿಬೇಕಾ? ಸರಿ, ಒಂದ್ 10 ನಿಮಿಷ ಪಲ್ಯ ಆಗೋ ಅಷ್ಟು.
ಹ್ಞೂ, ನಾವು ಪಲ್ಯ ಮಾಡೋದ್ರಾಗ ಹಿಟ್ಟು ನೆನಿತೇವೆ.
ಸರಿ ಸರಿ.
ಹಿಟ್ಟು ಚೆನ್ನಾಗಿಲ್ಲಲ್ಲ ತಿನ್ನೋಕ್ಕೆ, ಅದಕ್ಕೆ ಒಳ್ಳೇದಲ್ಲ ಅಂತ ಗೋಧಿ ಹಿಟ್ಟಲ್ಲಿ ಮಾಡೋದು.
ಒಳ್ಳೇದಲ್ಲ ಅಂದ್ಬಿಟ್ಟು.
ಹ್ಞೂ, ಸಾಕು ಸಾಕು ಸಾಕು.
ಸಾಕಂತೆ. ಇಷ್ಟಾಕ್ಲಾ?
ಹ್ಞೂ, ಹಾಕು. ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವಿ ಹಂಗೆ ಕಲಿಸ್ಕೊಳ್ಳೋದು ಇದನ್ನು. ಹ್ಞೂ, ಸರಿ.
ಸೇಮ್ ಚಪಾತಿ ಹಿಟ್ಟು ಥರನೇ ಕಲಿಸ್ಕೊಂಡು ಚಪಾತಿನಾದ್ರೂ ಮಾಡ್ಕೋಬೋದು, ಪೂರಿನಾದ್ರೂ ಮಾಡ್ಕೋಬೋದು.
ಥರನೇ ಹಾಂ, ಪೂರಿನಾದರೂ ಮಾಡ್ಕೋಬೋದು. ನಮ್ಗೆ ಎಣ್ಣೆ ಬೇಡ ಅಂತಂದರೆ ಚಪಾತಿ ಮಾಡ್ಕೋಬೋದು, ಇಲ್ಲ ನಮಗೆ ಪೂರಿನೇ ಬೇಕಂದರೆ ಪೂರಿ ಮಾಡ್ಕೋಬೋದು.
ಕೆಲವರು ಪೂರಿ ಇಷ್ಟಪಡ್ತಾರೆ.
ಹ್ಞೂ,
ನಮ್ಮ ಮನೇಲೆಲ್ಲ ನಾವು ನಮ್ಮ ಯಜಮಾನ್ರು ಯಾವಾಗ್ಲೂ ನೆನ್ಸ್ಕೊಳ್ಳೋದು ಅದೇನೆ, ಅಮ್ಮ ಅವತ್ತು ಪೂರಿ ಮತ್ತೆ ಪುಟಾಣಿ ಹಿಟ್ಟಿಂದು ಪಲ್ಯ ಮಾಡಿದ್ರು, ಏ ಸಕ್ಕತ್ತಾಗಿತ್ತು, ಅದನ್ನ ನಾನು ನೀನ್ ಕಲ್ತ್ಕೊ, ನೀನು ಹೇಳಿಸ್ಕೊಂಡು ಮಾಡು ಮಾಡು ಅಂತ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅಮ್ಮ ಅವರು.
ಪೂರಿ. ಹಾಂ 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 ಹಾಂ.
ಅವನಿಗೋಸ್ಕರನೇ ನಾವು ಬಂದಿರೋದು ಇವತ್ತು.
ಓ, ಅದೇನೆ ನನ್ನ ಮಗ ಕೇಳ್ತಿದ್ದಾನೆ, ಅವನಿಗೋಸ್ಕರನೇ ಬಂದು ಅದನ್ನ ಮಾಡ್ತೀನಿ ಅಂತ ಹೇಳಿ ಆಂಟಿ ನಂಗೆ ಹೇಳ್ಕೊಡ್ತಾ ಇದ್ದಾರೆ. ಆಮೇಲೆ ಶರಣಯ್ಯ ಅವರು ಮೀಡಿಯಾ ಫೀಲ್ಡ್ ಅಂದ್ರೆ ಝೀ ಅಲ್ಲಿ ಇರೋದ್ರಿಂದ, ಝೀ ಹೆಡ್ ಆಗಿರೋದ್ರಿಂದ ತುಂಬಾ ಜನ ಹುಡುಗರುಗಳನ್ನ ಅವರು ಝೀಗೆ ಸೇರ್ಸಿದ್ದಾರೆ. ಸೊ ಆ ಹುಡುಗರೆಲ್ಲ ಫಸ್ಟ್ ಬೆಂಗಳೂರಿಗೆ ಬಂದಾಗ ಆಂಟಿ ನಿಮ್ಮನೇಲೆ ಅಲ್ವಾ ಇದ್ದಿದ್ದು, ಸುಮಾರು ಜನ ಹುಡುಗರುಗಳೆಲ್ಲ ಫಸ್ಟು ನೆಲೆ ಕಂಡಿದ್ದು ಬೆಂಗಳೂರಲ್ಲಿ ಅಂದ್ರೆ ಅದು ಶರಣಯ್ಯ ಅವ್ರ ಮನೇಲಿ ಕುಸುಮಮ್ಮ ಅವ್ರದ್ದು ಕೈ ರುಚಿ ತಿಂದು.
ಹ್ಞೂ, ಎಲ್ಲ ಸುಮಾರು ಜನ ಇದ್ದರು. ನಾನು ಯಾವ ಮಕ್ಕಳೇ ಬರಲಿ, ನಮ್ಮ ಶರಣಯ್ಯನ ಫ್ರೆಂಡ್ ಯಾರು ಬಂದ್ರೂ ಅವ್ರನ್ನ ಮಕ್ಕಳಂತಾನೆ ತಿಳ್ಕೊಂಡಿದ್ದೀನಿ ನಾನು.
ಹಾ ಹಾ ಹೌದು ಹೌದು.
ಎಲ್ಲರೂ ನನಗೂ ಯಾರಾದರೂ ಕೇಳಿದ್ರು ನನಗೆ ಎಷ್ಟೊಂದು ಜನ ಇದ್ದಾರೆ ಮಕ್ಕಳು, ಒಬ್ಬನೇ ಅಲ್ಲ ಮಗ ನನಗೆ ಅಂತ ಹೇಳ್ತಾ ಇದ್ದೀನಿ ಊರಲ್ಲಿ ನಾನು.
ಹ್ಮ್ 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 ಹೌದು. ನಾವು ಮುಂಚೆ ಲೂಸಿಯಾ ಮೂವಿ ಟೈಮಲ್ಲಿ ಮೈಸೂರಲ್ಲಿ ಇದ್ವಿ. ಮೈಸೂರಲ್ಲಿ ಇದ್ದಾಗ ಏನಾಗ್ತಿತ್ತು, ಬೆಂಗಳೂರಿಗೆ ಬರ್ಬೇಕಾಗ್ತಿತ್ತು. ಬಂದಾಗ ನಾವೇನ್ ಮಾಡ್ತಾ ಇದ್ವಿ, ಶರಣಯ್ಯ ಸರ್ ಅವ್ರ ಮನೇಲಿ ಉಳಿತಾ ಇದ್ವಿ. ಆಮೇಲೆ ಕುಸುಮಮ್ಮ ಇರ್ತಾ ಇದ್ರು. ಸೊ ಆ ಟೈಮಲ್ಲಿ ನಾವು ತುಂಬಾ ರೆಗ್ಯುಲರ್ ಆಗಿ ಬೆಂಗಳೂರಿಗೆ ಮೈಸೂರಿಗೆ ಓಡಾಡ್ಬೇಕಾದ್ರೆ ನಾವು ಯೂಶಲಿ ಉಳ್ಕೋತಾ ಇದ್ದಿದ್ದು ಅಂದ್ರೆ ಅದು ಶರಣಯ್ಯ ಅವ್ರ ಮನೆಯಲ್ಲಿ. ಸ್ಟೋರಿ ಇದೆ ಈ ರೆಸಿಪಿಯಲ್ಲಿ. ಹಂಗ್ ನೋಡಿದ್ರೆ ಒಂದ್ 10 ನಿಮಿಷ ಇದು ಹಿಂಗಿರ್ಲಿ, ಅಷ್ಟೊತ್ತಿಗೆ ಪಲ್ಯ ರೆಡಿ ಮಾಡ್ಕೊಳ್ಳೋಣ ಅಲ್ವಾ?
ಹಾಂ, ಹ್ಞೂ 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 ಪೌಡ್ರ್ ಮಾಡ್ಕೋಬೇಕು.
ಇದು ಪುಟಾಣಿ ಹಿಟ್ಟನ್ನ ಪೌಡ್ರ್ ನೈಸಿಗಲ್ವಾ, ನೈಸಿಗೆ ಪೌಡ್ರ್ ಮಾಡ್ಕೊಳ್ಳೋಣ.
ಹಾಂ, ನೈಸ್ ಮಾಡ್ಬೇಕು. ಹ್ಞೂ
ಸಾಕ? ಅಂದ್ರೆ ಫುಲ್ ನೈಸಿಗೆ ಪೌಡ್ರ್ ಆಗಿದೆ.
ಹ್ಞೂ, ಸಾಕು. ಹಾಂ ಹಾಂ, ನೈಸ್ ಐತೆ, ಸಾಕು ಇಷ್ಟು.
ಸಾಕು
ಹ್ಞೂ, ಇನ್ನು ಸ್ವಲ್ಪ ದೊಡ್ಡ ದೊಡ್ಡ. ಹ್ಞೂ, ಅಷ್ಟು ಹಚ್ಚು.
ಸಾಕಷ್ಟು.
ಹ್ಞೂ, ಅಷ್ಟು ಹಚ್ಚು ಸಾಕು.
ಸೊ ಇದಕ್ಕೆ ಈ ಪಲ್ಯಕ್ಕೆ ಅಂದ್ರೆ ಇದೇ ತರ ಸಣ್ಣಕ್ಕೆ ಹೆಚ್ಕೋಬೇಕು.
ಹಾಂ, ಸಣ್ಣಕ್ಕೆ ಹಚ್ಬೇಕು. ಹ್ಞೂ
ಆಂಟಿ ಯಾವ ಕಾಳಿನ ಪಲ್ಯ ಮಾಡ್ಲಿ ತುಂಬಾ ಚೆನ್ನಾಗಿರುತ್ತೆ ಆಂಟಿ.
ಹಾಂ,
ನೀವು ಮೊಳಕೆ ಕಾಳಿನ ಪಲ್ಯಗಳು ಸುಮ್ಮನೆ ಸಿಂಪಲ್ ಆಗಿ ಏನಿಲ್ಲ, ಒಗ್ಗರಣೆ ಹಾಕ್ಬಿಟ್ಟು
ಏನು ನಾವು ಏನು ಹಾಕೋದೇ ಇಲ್ಲ, ಮಸಾಲೆ ಐಟಮ್ ಇಲ್ಲ.
ಏನು ಹಾಕಲ್ಲ, ಬರೀ ಧನಿಯಾ ಪುಡಿ ಮೆಣಸಿನ್ಕಾಯಿ ಪುಡಿ ಅಷ್ಟೇ.
ಹ್ಞೂ, ಹಾಂ, ಅಷ್ಟೇ ಅಷ್ಟೇ.
ಅಷ್ಟು ಹಾಕಿ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ರೆ ಮುಗೀತು ಅಡುಗೆ.
ಹಾಂ ಹ್ಞೂ, ಅಡುಗೆ ಮಾಡಿ
ತುಂಬಾ ಏನು ಎಲ್ಲ ಹಾಕಿ ರುಚಿ ಮಾಡ್ಬೇಕು ಅಂತ ಏನಿಲ್ಲ, ಅಡುಗೆ ಮಾಡೋದು ಒಂದು ಐಡಿಯಾ ಇಟ್ಬಿಟ್ರೆ ಆಂಟಿ
ಏನಿಲ್ಲ. ಹಾಂ
ಎಷ್ಟಿದೆ ಅಷ್ಟರಲ್ಲೇ ರುಚಿಯಾಗಿ ಮಾಡ್ಬೋದು.
ಹಾಂ, ಹೇಮಮ್ಮ ಎಲ್ಲ ಯಾವಾಗಲೂ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ತಿಂತಿರ್ತಾರೆ, ಯಾರು ಮಾಡಿಕೊಟ್ರು.
ಅವತ್ತು ಎಣ್ಗಾಯಿ ಮಾಡಿದ್ರಲ್ಲ ಇವ್ರ ಮನೆ, ರೋಹಿಣಿ ಮನೇಲಿ, ಅದು ಅಷ್ಟೇ ಆಂಟಿ.
ಹಾಂ, ಹ್ಞೂ, ಇದು ಒಂದು ಹಚ್ಬಿಡು ಸಾಕದು.
ಇದೊಂದು ಸಾಕಾ?
ಹ್ಞೂ
ನಾವು ಇದೇ ತರ ಆಂಟಿ ಎಲ್ಲ ತಿನ್ನೋದೆಲ್ಲ ಕಡೆ.
ಹ್ಞೂ
ಸೊ ನಮ್ಗೇನಂದ್ರೆ ಅದೊಂಥರ ಇಂಟ್ರೆಸ್ಟು, ಅಡುಗೆ ಹೆಂಗೆ ರುಚಿ ಎಲ್ಲಾರ್ದು ಒಂದೊಂದು ವಿಶೇಷ ಇರುತ್ತೆ ಆಂಟಿ.
ಹ್ಞೂ ಹಾಂ,
ಈಗ ಉತ್ತರ ಕರ್ನಾಟಕದವ್ರದ್ದು ಒಂದು ಸ್ಪೆಷಾಲಿಟಿ ಅಂದ್ರೆ ನಮ್ಮ ಕಡೆ ಒಂಥರ ಇರುತ್ತೆ.
ಅದೇ.
ಸೊ ನನಗೇನಂದ್ರೆ ಎಲ್ಲಾರ್ದು ಅಡ್ಗೆನೂ ಒಂಥರ ಆಸಕ್ತಿ, ಹೆಂಗಿರುತ್ತೆ ಇವ್ರ ಕಡೆ ಸ್ಟೈಲು, ಹೆಂಗ್ ಮಾಡ್ತಾರೆ, ಅದೊಂಥರ.
ಹ್ಞೂ ಹ್ಞೂ, ಹೆಂಗಿರುತ್ತೆ ನೋಡಬೇಕು.
ಇವಾಗ
ಈಗ ಒಗ್ಗರಣೆ ಹಾಕೋಣ, ಎಣ್ಣೆ ಹಾಕು.
ಎಷ್ಟು ಹಾಕ್ಬೇಕು ನೋಡಿ ಆಂಟಿ?
ಹ್ಞೂ, ಹಾಕು. ಹ್ಞೂ, ಬಿಡು, ಸಾಕು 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 ಸಾಕು.
ಸಾಕಾ?
ಹಾಕು, ಸಾಸಿವೆ ಹಾಕು.
ಇಷ್ಟು ಹಾಕ್ಲಾ?
ಹ್ಞೂ, ಹಾಕು, ಸಾಕು.
ಹ್ಞೂ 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 ಸಾಕಂಟಿ?
ಒಂದು ಸ್ವಲ್ಪ ಜೀರಿಗೆ ಹಾಕು. ಹ್ಞೂ, ಸಾಕು.
ಈರುಳ್ಳಿ ಹಾಕ್ಬಿಡ್ಲಾ?
ಹ್ಞೂ, ಹಾಕ್ಬಿಡು. ಮೆಣಸಿನ್ಕಾಯಿನೂ ಹಾಕು.
ಹ್ಮ್.
ಈಗ ಕರಿಬೇವು ಹಾಕು.
ಕರ್ಬೇವು ಸಿಡಿಯುತ್ತೆ ಅಂದ್ಬಿಟ್ಟು ಇವಾಗ ಹಾಕದ?
ಹಾಂ, ಅದು ಎಣ್ಣೆ ಇಲ್ಲದ್ರೆ ಸಿಡಿಯುತ್ತಲ್ಲ, ನೀರಾಗ ಸೋಸೈತಲ್ಲ ಅದು, ಅದಕ್ಕೆ ಸಿಡಿಯುತ್ತೆ.
ಹ್ಮ್ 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 ಹ್ಮ್. ಸೊ ಕೆಲ್ಸಕ್ಕೆ ಹೋಗಿ ಬರೋರು ಪಲ್ಯ ಏನಪ್ಪಾ ಮಾಡ್ಲಿ ಅಂತ ಯೋಚನೆ ಮಾಡಂಗಿಲ್ಲ.
ಹಾಂ,
ಈರುಳ್ಳಿ ಒಂದು 2 3 4 ಎಷ್ಟು ಅವ್ರ ಮನೇಲಿ ಇಬ್ರಿದ್ರೆ 3 ಜನ ಇದ್ರೆ ಅದ್ರ ಮೇಲೆ ಈರುಳ್ಳಿ ತಗೊಂಡು ಜಸ್ಟ್ ಈ ತರ ಸಿಂಪಲ್ ಆಗಿ ಮಾಡ್ಕೊಂಡ್ರೆ ಇಬ್ರಿಗೆ 2 ಈರುಳ್ಳಿ ಸಾಕು.
ಇಬ್ಬರಿದ್ರೆ ಎರಡು ಈರುಳ್ಳಿ ಸಾಕು. ಹ್ಞೂ, ಸಾಕು.
ನಾವಿಲ್ಲಿ ಒಂದ್ 4 ಜನಕ್ಕೆ ಮಾಡ್ತಾ ಇದೀವಿ, ಹಂಗಾಗಿ ಒಂದು 5 ಈರುಳ್ಳಿ ತಗೊಂಡಿದೀವಿ.
ಹಾಂ. ಹ್ಞೂ.
ಅಡ್ಗೆ ಮಾಡೋದೇ ದೊಡ್ಡ ಕೆಲಸ ಅನ್ನೋ ತರ ಅನ್ಕೋಬಾರ್ದು ಅಲ್ವಾ ಆಂಟಿ?
ಹಾಂ, ಏ ಇಲ್ಲ ಇಲ್ಲ, ಏನು ದಿಢೀರ್ನಾಗತ್ತೆ ಇದೇನು?
ದಿಢೀರ್ನೆ ಏನಿದೆ ಅದ್ರಲ್ಲಿ ಉಪ್ಪು ಖಾರ ಹುಳಿ ಹಾಕ್ಬಿಟ್ಟು ಈರುಳ್ಳಿ ಟೊಮೆಟೊ ಏನಿದೆ ಅದ್ರಲ್ಲಿ ಸಿಂಪಲ್ ಆಗಿ ಮಾಡ್ಕೊಂಡ್ರೆ.
ಹಾಂ ಹಾಂ, ಮಾಡ್ಕೊಂಡು ತಿನ್ಬೇಕು. ಹಾಂ ಹಾಂ, ಅಷ್ಟೇ ಅಷ್ಟೇ. ಇಷ್ಟು ಈರುಳ್ಳಿ ಬೆಂದ ಮೇಲೆ ಟೊಮೊಟೊ ಹಾಕ್ಬೇಕು ಈಗ.
ಹಾ, ಇವಾಗ ಟೊಮೆಟೊ ಹಾಕದಾ?
ಹಾಂ ಹಾಂ ಹಾಂ,
ಅರ್ಧ ಟೊಮೆಟೊ. ಓಕೆ.
ಕಲಸು.
ಹ್ಮ್
ಸ್ವಲ್ಪ ಅದು ಟೊಮೊಟೊ ಬೇಯಲಿ.
ಹ್ಮ್ ಹ್ಮ್
ಬೇಯ್ದ್ಮೇಲೆ ಒಂಚೂರು ಹುಣ್ಸೆಹಣ್ಣು ಹುಳಿ ಹಿಂಡೋಣ.
ಹ್ಮ್ ಹ್ಮ್.
ಹ್ಞೂ,
ಹುಳಿ ಹಿಂಗೆ.
ಹುಳಿ ಇಷ್ಟೇ ಹುಣ್ಸೆಹಣ್ಣು ನೆನೆ ಹಾಕಿರೋದು.
ಹಾ
ಹಾಂ, ಇದ್ರದ್ದು ಈಗ ಹಿಂಡಿದ್ದೀನಿ, ಇದಕ್ಕೆ ಹಿಂಡ್ತೀನಿ.
ಹಾ ಹಾ.
ಹಾಕು ಅದನ್ನು, ಹಾಕು, ಕೊತ್ತಂಬರಿ ಹಾಕ್ಬಿಡು.
ಕೊತ್ತಂಬರಿ ಹಾಕ್ಲಾ? ಹ್ಮ್. ಇಷ್ಟೇ ಸಿಂಪಲ್.
ಹ್ಞೂ
ಅರ್ಧ ಟೊಮೆಟೊ, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ
ಹ್ಞೂ
ಸ್ವಲ್ಪ ಅರಿಶಿನ,
ಹ್ಞೂ, ಸ್ವಲ್ಪ ಸುಮ್ಮನೆ ಕಲರಿಗೆ.
ಕಲರಿಗೆ ಒಂಚೂರು ಅರಿಶಿನ.
ಹ್ಞೂ, ಅಷ್ಟು ಸಾಕು.
ಇದಕ್ಕೆ ಚಿಲ್ಲಿ ಪೌಡ್ರು ಏನಿಲ್ಲ, ಬರೀ ಹಸಿಮೆಣಸಿನ್ಕಾಯಿ ಖಾರ.
ಏನಿಲ್ಲ, ಹಸಿಮೆಣ್ಸಿನ್ಕಾಯಿ ಖಾರ ಅಷ್ಟೇ, ಉಪ್ಪು, ಒಂಚೂರು ಅರ್ಶಿನ ಪುಡಿ, ಇಷ್ಟೇ ಹುಳಿ ಹಿಂಡಿದ್ದು.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಸ್ವಲ್ಪ ಹುಳಿ.
ಹ್ಞೂ, ಸ್ವಲ್ಪ ಅಷ್ಟು ಸಾಕು.
ನೋಡಿ ಆಂಟಿ, ಉಪ್ಪು
ಹಾಂ, ಹಾಕು, ಸಾಕು. ಹ್ಞೂ, ಸಾಕು ಬಿಡು, ಆಮೇಲೆ ಬೇಕಂದ್ರೆ ಹಾಕ್ಯಂಡ್ರೆ ಬರುತ್ತೆ.
ಸಾಕಾ? ಹ್ಮ್.
ಆಗಿದೆ ಸಾಕು, ಆಗಿದೆ.
ಆಗಿದ್ಯಾ?
ಸ್ವಲ್ಪ ನೀರು ಹಾಕು.
ನೀರು ಹಾಕ್ಬೇಕಾ?
ಹ್ಞೂ, ಸ್ವಲ್ಪ ನೀರು
ಎಷ್ಟು ಹಾಕ್ಲಿ ಆಂಟಿ?
ಹಾಕು, ಸ್ವಲ್ಪ ಹಾಕು. ನಮ್ಗೆ ದಿಢೀರ್ ಬೇಕಂದರೆ ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಸ್ಕೊಂಡು ಆಮೇಲೆ ಸ್ವಲ್ಪ ತಣ್ಣೀರು ಹಾಕಿ ಪಲ್ಯ ಕಲಸ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲದ್ರೆ ಇದು ತಣ್ಣಗಾಗತನ ಬಿಡ್ಬೇಕು. ಹುರ್ಕಡ್ಲೆ ಹಿಟ್ಟು ಬಿಸಿ ಇರುವಾಗ ಕಲಸ್ಬಾರ್ದು. ಇದಕ್ಕೆ ಪಲ್ಯಗೆ ನೀರು ಹಾಕಿರ್ತೀವಲ್ಲ, ಇದು ಕುದಿಯೋ ನೀರಿಗೆ ಹಿಟ್ಟು ಹಾಕಿ ಕಲಸ್ಬಾರ್ದು, ಅದು ಟೇಸ್ಟ್ ಬರೋಂಗಿಲ್ಲ.
ಹ್ಮ್ ಹಾಂ. ಕಡಲೆ ಹಿಟ್ಟು ಹಾಕಂಗ್. ಹಾಂ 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 ಹಾಂ.
ಇದು ತಣ್ಣಗಾದ್ಮೇಲೆ ಕಲಸಿದ್ರೆ ಟೇಸ್ಟ್ ಬರುತ್ತೆ. ಹ್ಞೂ ಹಾಂ, ಆಫ್ ಮಾಡಿ
ಓ, ಸ್ಟವ್ ಎಲ್ಲ ಆಫ್ ಮಾಡಿ ತಣ್ಣಗಾದ್ಮೇಲೆ ಕಡಲೆ ಹಿಟ್ಟಿನ ಪುಡಿನ ನಾವು ಇದಕ್ಕೆ ಹಾಕದ.
ಕಲಸೋದು. ಹ್ಞೂ.
ಓ ಹೌದಾ, ನಮ್ಗೆ ಗೊತ್ತಿಲ್ಲ. ನಾನೆಲ್ಲೋ ಈಗಲೇ ಹಾಕಿ ಬೇಯಿಸ್ಬೇಕೇನೋ ಅನ್ಕೊಂಡೆ.
ಏ ಇಲ್ಲ, ಅದು ರುಚಿ ಬರೋಂಗಿಲ್ಲ, ಅದು ಕುದ್ದು ಬಿಡುತ್ತಲ್ಲ ಹಿಟ್ಟು, ರುಚಿ ಬರಂಗಿಲ್ಲ, ಕುದ್ಸಂಗಿಲ್ಲ ಅದನ್ನು ಹಿಟ್ಟು.
ರುಚಿ. ಹಾ ಹಾ ಹಾ. ಅದ್ ಕುದ್ಸಂಗಿಲ್ವಾ?
ಹ್ಞೂ
ಹ್ಞೂ, ಸರಿ ಸರಿ ಸರಿ. ಇದು ಈ ತರ ಕುದ್ರೆ ಆಗೋಯ್ತು.
ಹಾಂ, ಇದು ಹಾಂ, 10 ನಿಮಿಷದಾಗ ಆಗತ್ತೆ.
ಏನಂತೆ 10 ನಿಮಿಷದಲ್ಲಿ ಆಗೋಯ್ತಿದ್ದು. ಹ್ಮ್.
ಹ್ಞೂ ಹ್ಞೂ ಹ್ಞೂ, ಆಯಿತು.
ಒಂದ್ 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 ಕಡೆ ಪಲ್ಯ ಒಗ್ಗರಣೆ, ಇನ್ನೊಂದ್ ಕಡೆ ಪೂರಿ ಆಗೇ ಬಿಡುತ್ತೆ 10 ನಿಮಿಷ.
ಹ್ಞೂ, ಆಯ್ತಲ್ಲ. ಹ್ಞೂ, ಹ್ಞೂ
ನಮ್ಮ ಪುಟಾಣಿ ಹಿಟ್ಟಿನ ಪಲ್ಯ ಇಷ್ಟಾದರೆ ಆಯಿತು.
ಹಾಂ ಹ್ಞೂ ಹ್ಞೂ ಆಫ್ ಮಾಡಿ ಸರ್.
ಆಫ್ ಮಾಡ್ಬಿಡ್ಲಾ ಆಂಟಿ? ಇಷ್ಟು ಬೇಗ ಆಗುತ್ತೆ ಆಂಟಿ.
ಹ್ಞೂ
ನಾನು ಪೂರಿ ಅಂದರೆ ಎಣ್ಣೆಲಿ ಒತ್ತುತ್ತಾ ಇರಲಿಲ್ಲ ಆಂಟಿ, ಹಿಟ್ಟಲ್ಲೇ ಒತ್ಬಿಡ್ತಾ ಇದ್ದೆ.
ಹ್ಞೂ ಹಿಟ್ಟು ಇದು ಹಿಂಗೆ ಹಾಕ್ತೀವಲ್ಲಮ್ಮ, ಇದು ಹಿಟ್ಟು ಬಿಟ್ಕಂತಂದರೆ ಪೂರಿ ಮೇಲೆ ಕಪ್ಪು ಕುಂದಿರುತ್ತೆ ಅದು.
ಹಾಂ. ಹ್ಞೂ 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 ಹ್ಞೂ
ಹಿಟ್ಟಿಂದು ಕಪ್ಪಗಾಗ್ಬಿಡ್ತದಲ್ಲ ಅದು ಕರ್ದಾಗ, ಹಂಗಾಗಿ ಅದಕ್ಕೆ ಹಿಟ್ಟಿನಾಗ ಮಾಡಬಾರ್ದು ಹಂಗೆ.
ಹ್ಞೂ ಹ್ಞೂ ಹ್ಞೂ.
ನೋಡು, ಬರೀ ಏನು ಬೇರೆ ಹಿಟ್ಟು ಯಾವುದು ಹಾಕಿಲ್ಲ, ಗೋಧಿ ಹಿಟ್ಟನ್ನೇ, ಮೈದಾ ಹಿಟ್ಟು ಯಾವುದೂ ಇಲ್ಲ.
ಮೈದಾ, ಹಾಂ, ಚಿರೋಟಿ ರವೆ. ಹಾಂ,
ಚೆನ್ನಾಗಾಗೈತೆ ನೋಡಿ ಪೂರಿ.
ನಾನು ಏನು ಹಾಕಲ್ಲ, ಹಂಗೆ ಮಾಡಿಬಿಡ್ತೀನಿ ಆಂಟಿ.
ನಾನು ಯಾಕಂದರೆ ಮೈದಾ ಹಿಟ್ಟು ತಿನ್ನಬಾರ್ದು ಅಂತಂದು ನಾನು ಯಾವ ಹಿಟ್ಟು ಹಾಕಲ್ಲ, ಬರೀ ಗೋಧಿ ಹಿಟ್ಟಲ್ಲೇ ಪೂರಿ ಮಾಡೋದು.
ಬರೀ ಗೋಧಿ ಹಿಟ್ಟೆ ಕಲಸಿ. ಹ್ಞೂ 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 ಹ್ಞೂ
ಪೂರಿ ರೆಡಿ ಮಾಡಿದ್ದೀವಿ, ಈಗ ಪಲ್ಯನೂ ಮಾಡಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಇದಕ್ಕೆ ಈಗ ಹುರ್ಕಡ್ಲೆ ಹಿಟ್ಟು ಕಲಿಸ್ಬೇಕು ಅಷ್ಟೇ.
ಹ್ಞೂ. ಅಂದರೆ ಈಗ ತಣ್ಣಗಾಗಿದೆ.
ತಣ್ಣಗಾಗಿದೆ, ಈ ಹಿಟ್ಟು ಮಿಕ್ಸ್ ಮಾಡಬೇಕು.
ತಣ್ಣಗಾದ್ಮೇಲೆ ಇದನ್ನ ಮಿಕ್ಸ್ ಮಾಡಬೇಕು. ಹ್ಞೂ. ಇದಕ್ಕೆ ಸ್ವಲ್ಪ
ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ನೀರು ಕಲಸ್ಕೊಂಡು ಹಿಟ್ಟು ಕಲಿಸ್ಬೇಕು.
ಹ್ಞೂ ಹ್ಞೂ ಸ್ವಲ್ಪ ನೀರು ಹಾಕ್ಲಾ?
ಹ್ಞೂ, ಹಾಕು ಸ್ವಲ್ಪ ನೀರು.
ನೋಡಿ ಆಂಟಿ, ಸಾಕಾ?
ಹ್ಞೂ, ಸಾಕು ಬಿಡು.
ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಹುರ್ಗಡ್ಲೆ ಪುಡಿನ ಮಿಕ್ಸ್ ಮಾಡೋದು, ಪುಟಾಣಿ ಹಿಟ್ಟು. ಓಕೆ,
ಒಂಚೂರು ಸಕ್ಕರೆ ಹಾಕ್ತೀಯಾ?
ಚೂರು ಸಕ್ಕರೆನಾ?
ಒಂಚೂರು ಸಕ್ಕರೆ,
ಹಾಂ
ಯಾಕಂದ್ರೆ ಹುಳಿ ಹಿಂಡಿರ್ತೀವಲ್ಲ, ಅದಕ್ಕೆ ಒಂಚೂರು ಸಕ್ಕರೆ ಹಾಕು ಹಾಕು ಹಾಕು.
ಹಾಂ ಹಾಂ. ನೋಡಿ ಆಂಟಿ, ಸಾಕಾ?
ಹ್ಞೂ, ಇನ್ನೊಂದು ಚೂರು.
ಇನ್ನೊಂದು ಚೂರಾ? ಅಂದರೆ ಒಂದು ಸ್ಪೂನಷ್ಟು ಸಕ್ಕರೆ.
ಹಾಂ, ಒಂದು ಸ್ಪೂನ್ ಸಕ್ಕರೆ.
ಹ್ಞೂ. ಎಷ್ಟು ತೆಳು ಬೇಕು, ಗಟ್ಟಿ ಬೇಕು, ನೀರು ಸೇರಿಸ.
ಎಷ್ಟು ನೀರು ಸೇರಿಸ್ಕೊಂಡು ಮಾಡ್ಕೋಬೋದು.
ಹಾಂ, ತಣ್ಣೀರನ್ನೇ ಮಿಕ್ಸ್ ಮಾಡ್ಕೊಳ್ಳೋದು.
ಹ್ಞೂ, ತಣ್ಣೀರು ಮಿಕ್ಸ್ ಮಾಡ್ಕೋಬೇಕು, ಬಿಸಿನೀರು ಹಾಕ್ಬಾರ್ದು.
ಹ್ಞೂ. ಪುಟಾಣಿ ಹಿಟ್ಟಿನ ಪಲ್ಯನೂ ರೆಡಿ ಆಗಿದೆ, ಪೂರಿನೂ ರೆಡಿ ಆಗಿದೆ. ಇವಾಗ ನಾವು ಸರ್ವ್ ಮಾಡೋಣ ಅಲ್ವಾ ಆಂಟಿ?
ಹ್ಞೂ,
ಸೊ ಕ್ರಿಸ್ಪಿಯಾದ ಪೂರಿ, ಇದ್ರ ಜೊತೆಗೆ 3 ಪೂರಿ. ಇದು ತೆಳು ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೋಬೋದು.
ಸಹ ನೀರು ಹಾಕ್ಕೊಂಡು ಸೇರ್ಸ್ಕೋಬೋದು.
ಸೊ ಇದಿಷ್ಟು ಸಾಕು ಅನ್ಸುತ್ತೆ ಅಲ್ವಾ?
ಇಲ್ಲ, ಇಷ್ಟೇ ಇರ್ಬೇಕು, ಈಗ ಅದು ಪಲ್ಯ ಇರ್ಬೇಕು ಇಷ್ಟು.
ಹಿಂಗಿರ್ಬೇಕಲ್ವಾ? ಹಾಂ, ಪುಟಾಣಿ ಹಿಟ್ಟಿನ ಪಲ್ಯ ರೆಡಿಯಾಗಿದೆ.
ಹ್ಞೂ
ಕ್ವಿಕ್ಕಾಗಿ ವರ್ಕಿಂಗ್ ವುಮೆನ್ಗಳು ಏನು ಮಾಡೋದು ಚಪಾತಿಗೆ ಇವತ್ತು ಅಂದರೆ ಇದು ಈಸಿಯಾಗಿ ಮಾಡಿಟ್ಕೋಬೋದು. ಅಂದರೆ ನೀವು ರೆಗ್ಯುಲರಾಗಿ ಮನೆಯಲ್ಲಿ ಕಡಲೆ ಹಿಟ್ಟಿನ ಪುಡಿ ಅಥವಾ ಶೇಂಗಾ ಪುಡಿ ಎಲ್ಲ ಮಾಡಿ ಇಟ್ಕೊಂಡಿರ್ತೀರ ಅಲ್ವಾ ಆಂಟಿ?
ಹ್ಞೂ ಹ್ಞೂ, ಏನು ಇಟ್ಕೊಂಡಿರ್ತೀವಿ.
ಹುಚ್ಚೆಳ್ಳು ಪುಡಿ ಎಲ್ಲ. ಹ್ಞೂ.
ಹ್ಞೂ,
ಸೊ ಆಂಟಿ,
ಹಾಂ, ಸರ್ವ್ ಮಾಡಿ ನೋಡಿ ಹೆಂಗಾಯ್ತು ಟೇಸ್ಟ್ ನೋಡಿ ಹೆಂಗಾಗೈತೆ.
ಹಾಂ, ಟೇಸ್ಟ್ ನೋಡೋಣ ಇವಾಗ. ಹ್ಞೂ
ಹಾಂ
ಆಂಟಿ, ಸೂಪರಾಗಿದೆ ಆಂಟಿ.
ಹ್ಞೂ ಹಾಂ,
ಹ್ಞೂ, ಒಳ್ಳೆ ಪಲ್ಯ ಆ್ಯಕ್ಚುಲಿ, ಬೇಗ ಆಗುವಂಥದ್ದು. ಟೇಸ್ಟ್ ತುಂಬ ಚೆನ್ನಾಗಿದೆ ಆಂಟಿ. ಮಕ್ಳಿಗೂ ಖಾರನೂ ಇಲ್ಲ, ಎಲ್ಲ ಕರೆಕ್ಟಾಗಿದೆ.
ಕರೆಕ್ಟ್. ಅಲ್ಲ, ಖಾರ ಜಾಸ್ತಿ ಬೇಕಂದ್ರೆ ಇನ್ನೊಂದು ಎರಡು ಮೆಣಸಿನ್ಕಾಯಿ ಹಾಕ್ಕೋಬೇಕು.
ಹ್ಞೂ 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 ಹ್ಞೂ
ನಮ್ಗೆ ಬೇಡ ಇಷ್ಟೇ ಮೀಡಿಯಮ್ ಅಂದದಕ್ಕೆ, ನೀನು ಮೀಡಿಯಮ್ ಅಂದದಕ್ಕೆ ನಾನು ನಾಲ್ಕೇ ಮೆಣಸಿನ್ಕಾಯಿ ಹಾಕಿರೋದು.
ಇಲ್ಲ, ಚೆನ್ನಾಗಿದೆ, ಸಖತ್ತಾಗಿದೆ. ಬೇಗ ಕ್ವಿಕ್ಕಾಗಿ ಆಗುವಂಥ ಪಲ್ಯ, ಚಪಾತಿಗೆ ಮತ್ತೆ ಪೂರಿಗೆ ಏಳು ಮಾಡಿಸಿದ ಪಲ್ಯ ಇದು.
ಪಲ್ಯ ದೋಸೆಗೂ ಮಾಡ್ಬೋದು, ಚೆನ್ನಾಗಿರುತ್ತೆ.
ಪುಟಾಣಿ ದೋಸೆಗೂ ಚೆನ್ನಾಗಿರುತ್ತೆ.
ದೋಸೆಗೂ ಮಾಡ್ಬೋದು.
ಚೆನ್ನಾಗಿದೆ.
ದೋಸೆಗೆ, ಚಪಾತಿಗೆ, ಪೂರಿಗೆ ಚೆನ್ನಾಗಿರುತ್ತೆ ಪಲ್ಯ.
ಒಳ್ಳೆ ಕಾಂಬಿನೇಷನು. Thanks aunty, ಒಳ್ಳೆ ರೆಸಿಪಿ ನನಗೆ ಹೇಳ್ಕೊಟ್ಟಿದ್ದೀರಾ. ಆ್ಯಕ್ಚುಲಿ ನಮಗೆ ಈ ಥರದ ಈಸಿ ರೆಸಿಪೀಸ್ ಇದ್ದರೆ ಕೆಲಸ ಬೇಗ ಆಗ್ಬಿಡುತ್ತೆ.
ಹಾಂ, ಅದೇ.
ಬರೀ ಈರುಳ್ಳಿ ಹಸಿಮೆಣಸಿನ್ಕಾಯಿ ಇದ್ರೆ ಸಾಕು, ಬೇಗ ಆಗ್ಬಿಡುತ್ತೆ.
ಸಾಕು, ಮತ್ತೇನಿಲ್ಲ. ಒಂದಿಷ್ಟು ಪುಟಾಣಿ ಹಿಟ್ಟು.
ಪುಟಾಣಿ ಹಿಟ್ಟು ಅದೊಂದು ರೆಗ್ಯುಲರ್ ಆಗಿ ನಾನು ಪುಡಿ ಮಾಡಿ ಇಟ್ಕೊಳ್ಳೋದು ಅಭ್ಯಾಸ ಮಾಡ್ಕೋಬೇಕು ಆಂಟಿ.
ಹ್ಞೂ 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 ಅಷ್ಟೇ ಅಷ್ಟೇ.
ಸೊ ಎಲ್ಲ ಅಡುಗೆಗೂ ಯಾವ್ದ್ಯಾವ್ದಕ್ಕೆ ಬೇಕು ಪಲ್ಯಗಳಿಗೆಲ್ಲ ಹಾಕೋಬೋದು.
ಹಾಕ್ಯಬೋದು. ಪಲ್ಯಗೂ ಹಾಕಕ್ಕೆ ನಡೆಯುತ್ತೆ, ಹಾಕ್ಬೋದು, ಒಂದು ಚೂರು ಚೂರು ಹಾಕ್ಬೋದು. ಹ್ಞೂ ಹ್ಞೂ
ಚೆನ್ನಾಗಿದೆ. Thank you aunty, ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದೀರಾ, ತುಂಬ ಚೆನ್ನಾಗಿ ಇದೆ, ಪ್ಲಸ್ ಈಸಿ ಆಗಿದೆ.
thank you, thank you.
Thanks aunty, ನಮ್ಮ ಮನೆಗೆ ಬಂದು ನನಗೆ ನೀವು <laughs> ಅಡುಗೆ ಹೇಳ್ಕೊಟ್ಟಿದ್ದಕ್ಕೆ. Thank you so much aunty.
ನಾನು ನಮ್ಮ ಮಗನಿಗೋಸ್ಕರ ಬಂದು ಮಾಡಿದ್ದೀನಿ.
<laughs> Thank you, thank you aunty, thank you so much.
ಹಾಂ ಹಾಂ.
ಅರ್ಧೇ ಬಿಟ್ಟೈತೆ ಇದು.
ಅದು ಅರ್ಧನೇ ಬರೋದು, ಅದು ಅಲ್ಲಲ್ಲೇ ಅಂಟ್ಕೊಂಡಿರುತ್ತೆ ಅದು.
ಆಂಟಿಗೆ ಅಂತ. ಹಾಂ ಆಂಟಿ, ಕುಕ್ಕರು ಕಿಚನಿಗೆ ಯಾವಾಗಲೂ ಉಪಯೋಗಕ್ಕೆ ಬರುವಂಥದ್ದು ಇದು. ಎಲ್ಲ ಹೆಣ್ಮಕ್ಳಿಗೆ, ಎಲ್ಲ ಫ್ಯಾಮಿಲಿಗೂ ಇದು ಉಪಯೋಗಕ್ಕೆ ಬರುವಂಥದ್ದು.
ಹಾಂ ಹಾಂ
ಹಾಗಾಗಿ ಇದೊಂದು ಚಿಕ್ಕ ಕಿರುಕಾಣಿಕೆ ನನ್ನ ಕಡೆಯಿಂದ aunty.
ಹಾಂ.
Thank you aunty, thank you so much.
Thank you, thank you. <laughs>